ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಬಾಗಲಕೋಟೆ ಕೃಷಿ ಮಾರ್ಕೆಟಿನ ಬೆಲೆಗಳನ್ನು, ದಿನಾಂಕ 20 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 20 ಜನವರಿ 2024ನ ಬಾಗಲಕೋಟೆ ಕೃಷಿ ಮಾರ್ಕೆಟ್ ಬೆಲೆಗಳನ್ನು ನೋಡ್ತಿದ್ದೀವಿ. ಮೊದಲಾಗಿ ಇಲ್ಲಿ ನಾವು ಸಜ್ಜೆ ನೋಡ್ತಿದ್ದೀವಿ. ಸಜ್ಜೆ ಬಂದು ಹೈಬ್ರಿಡ್ ವೆರೈಟಿ, ಕನಿಷ್ಠ ಬೆಲೆ 2400, ಮ್ಯಾಕ್ಸಿಮಮ್ ಬೆಲೆ 2426, ಮಧ್ಯಸ್ಥ ಬೆಲೆ 2417. ಕಡಲೆಕಾಳು ಆ್ಯಾವರೇಜ್ ವೆರೈಟಿ, ಕನಿಷ್ಠ ಬೆಲೆ 5570, ಮ್ಯಾಕ್ಸಿಮಮ್ ಬೆಲೆ 5601, ಮಧ್ಯಸ್ಥ ಬೆಲೆ 5582. ಮೆಕ್ಕೆಜೋಳ ಹೈಬ್ರಿಡ್ ಮತ್ತು ಸ್ಥಳೀಯ 1469 ಕನಿಷ್ಠ ಬೆಲೆ, ಮ್ಯಾಕ್ಸಿಮಮ್ ಬೆಲೆ 2339, ಮಧ್ಯಸ್ಥ ಬೆಲೆ 2217. ತೊಗರಿ ಕನಿಷ್ಠ ಬೆಲೆ 4569, ಗರಿಷ್ಠ ಬೆಲೆ 9169, ಮಧ್ಯಸ್ಥ ಬೆಲೆ 8961. ಇದಿಷ್ಟು ಬಾಗಲಕೋಟೆ ಕೃಷಿ ಮಾರ್ಕೆಟಿನ ಬೆಲೆಗಳು. ಸ್ನೇಹಿತರೆ, ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.